ಯಾಕೆ ಕೇಳಕ್ ಆಗ್ತಿಲ್ಲ ಇವ್ರ ಕೈಲೆ? ನಾವ್ ಹೆಣ್ಮಕ್ಳ ಬಗ್ಗೆ ಯಾಕೆ ಮಾತಾಡಕ್ ಆಗ್ತಾ ಇಲ್ಲ?
ಎಲ್ಲರೂ ಅದಾರ.
ನಾವ್ ಹಿಂದುಳಿದ ಹೆಣ್ಮಕ್ಳು ಅಲ್ವಾ ಸರ್ ಅವ್ರಿಗೆ?
ಇಲ್ಲ, ಅಲ್ಲೇ ಕುತ್ಕೊಂಡ್ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಾರೆ.
ಅಲ್ಲ ಹೇಳಿ ಸರ್, ನೀವೇ ಕೇಳ್ಬೇಕಲ್ಲ ಅವ್ರನ್ನ ಹೋಗಿ. ಹೆಣ್ಮಕ್ಳು ಇಷ್ಟು ಜನ ಬೀದೆ ಬಿದ್ದಾರೆ, ಸಾಯ್ತಾ ಇದ್ದಾರೆ, ನೀವ್
ಬೇಟಿಯರು ನಾವು ಹೆಣ್ಮಕ್ಳು ಬೀದಿಲಿ ಬಂದು ನಿಂತಿದ್ವಿ.
ತಡೀರಿ.
ಯಾಕೆ ಮಾತಾಡಕ್ ಆಗ್ತಾ ಇಲ್ಲ ಸರ್? ಯಾಕೆ ಅಂತ ನೀವೊಂದು ಪ್ರಶ್ನೆ ಮಾಡಿ ಸರ್ ಅವ್ರಿಗೆ. ನಾವ್ ಕಳ್ತನ ಮಾಡ್ತಿಲ್ರಿ, ನಾವ್ ಕತ್ಕೊಂಡ್ ತಿಂತಿಲ್ಲ. 3600 ರೂಪಾಯಿ ಕೊಡ್ತಿದ್ರಲ್ಲ ನೀವ್, ಒಂದ್ ಜೊತೆ ಶೂ ಬರಲ್ಲ ನಿಮ್ಗೆ. ನಿಮ್ ಮನೇಲಿ ಬಿಸ್ಕೆಟ್ ಹಾಕ್ತಿದ್ರಲ್ಲ ನಾಯಿಗೆ, ಆ ಬಿಸ್ಕೆಟ್ ಬರ್ತಾ ಇಲ್ಲ.
ನಾಯಿಗಳಿಗೆ
ನಿಮ್ ಮನೆ ನಾಯಿಗೆ ಊಟ ತರ್ತಾರಲ್ಲ ಹಾಳು, ಅವ್ರು ಕೂಡ ಇವತ್ತು 25,000 ರೂಪಾಯಿ ಸಂಬಳ ಇಲ್ಲದ ಕೆಲಸ ಮಾಡ್ತಾ ಇಲ್ಲ. ಆ ಸೋಪ್ ತರ್ತಿರಲ್ಲ ನಾಯಿ ತೊಳೆಯಕ್ಕೆ, 3,000 ರೂಪಾಯಿ ಬರ್ತಾ ಇಲ್ಲ ಸೋಪ್. ನಿಮ್ಗೆ ಏನಾರು ನಾಚಿಕೆ ಇದೆಯಾ ಅಂತ?
ಕಮಿಟ್ಸ್ ಯಾಕೆ ಓಡಾಡ್ತೀರಿ?
ನಾಚಿಕೆ ಮನ ಮರ್ಯಾದೆ ಇದೆ ಸರ್ ನಿಮಗೆ. ನೀವ್ ಯಾರಿಗನ ಬಿಟ್ಟಿ ಭಾಗ್ಯ ಕೊಡಿ, ನಮ್ಗೆ 2,000 ರೂಪಾಯಿ ಕೊಡ್ತೀರಲ್ಲ ನೀವು ಗೃಹಲಕ್ಷ್ಮಿ ಅಂತ, ಅದನ್ನೇ ಇವತ್ತು ಸ್ಯಾಲ್ರಿ ಕೊಡ್ತೀವಿ ನಾವು ಬಿಸಿ ಹುಡ್ದ ಹೆಣ್ಮಕ್ಳಿಗೆ ಅಂತ ಒಂದು ಆರ್ಡರ್ ಮಾಡ್ಕೊಂಡ್ ಬನ್ನಿ.
ಕೊಟ್ಟು ಹೋಗಿ
ನಿಮ್ ಸರ್ಕಾರ ಬಂದ್ರು ಕೂಡ ಅನುಕಂಪ ತೋರಿಸ್ತಾರ, ನಾವು ಹೋರಾಟಕ್ಕೆ ಬಂದೀವಿ. ಇವತ್ ರಾತ್ರೆಲ್ಲ ಮಳೆ ನೆಂದು ನಮಗೆ ಮಾತಾಡಕ್ ಆಗ್ತಾ ಇಲ್ಲ. ಜ್ವರ ಬಂದು 15-20 ಜನ ಹೆಣ್ಮಕ್ಳು ಹಾಸ್ಪಿಟ್ಲಿಗೆ ಹೋಗಿವಿ.
ಆಸ್ಪತ್ರೆ ಕರ್ಕೊಂಡ್ ಹೋಗ್ಯಾರ, ಕರ್ಕೊಂಡ್ ಹೋಗ್ಯಾರ.
ಊಟ ಇಲ್ಲ, ಊಟ ಮಾಡಕ್ ಆಗ್ತಾ ಇಲ್ಲ, ಗಂಟ ಎಲ್ಲ ಹೋಗಿದಾವೆ ಇವಾಗ ಮಳೆ ನೆಂದು ನೆಂದು. ಅಷ್ಟು ನಿಮ್ಗೆ ಅನುಕಂಪ ಇಲ್ಲ. ನಿಮ್ ಮನೆಗೆ ಹೆಂಡತಿ ಮಕ್ಳು ತಂಗಿ ಅಕ್ಕ ತಂಗಿಯರು ಯಾರು ಇದ್ರಿ ಈ ಬವಣೆ ನೋಡ್ತಿದ್ರ ನೀವು?
ಅವ್ರಿಗಿಲ್ಲನ
ಓಟ್ ಕೇಳ್ಬೇಕಾದ್ರ ಮಟ್ಟಿಗೆ ನಾವೆಲ್ಲ ಹೆಣ್ಮಕ್ಳು ಕಾಣ್ತೀವಿ.
ಅವಾಗ ತಾಯಿ
ಚರ್ಚೆ ಮಾಡಕ್ ಕುಂತಿದ್ರ ಶಿಕ್ಷಕರು ಕಾಣ್ತಿದ್ರ ನಿಮ್ ಕಣ್ಣಿಗೆ? ಅವ್ರ ಕೈಯಲ್ಲಿ ಕೆಲಸ ಮಾಡೋರು ಶಿಕ್ಷಕರಿಗೆ ಮಕ್ಳಿಗೆ ಊಟ ಹಾಕಂತ ತಾಯಿಂದ್ರು ಕಾಣ್ತಿಲ್ವಾ ನಿಮ್ಗೆ? ಯಾಕ್ರಿ ಕಾಣ್ತಾ ಇಲ್ಲ? ನಾವ್ ನೋಡ್ರಿ ಎಲ್ಲದಕ್ಕೂ ನಮ್ ಮನೆಯಾಗ ಹೇಳ್ ಬಂದಿದೀವಿ. ನಾವು ಬೆಂಗಳೂರು ಹೋರಾಟಕ್ಕೆ ಹೋದರು ಮನೆಗ್ ಬಂದು ನಿಮ್ ಮಕ ನೋಡೋವರ್ಗುನು ನಮ್ಮ ಹೆಣ್ಮಕ್ಳು ಅಂತ ನೀವ್ ಯಾರು ಕನಸ್ ಕಾಣ್ಬೇಡ್ರಿ. ನಾವೆಲ್ಲ ಸಿದ್ದರಾಮಯ್ಯರ್ ಮಣ್ಣು ಮಾಡ್ತಾರೋ ಮಣ್ಣು ಹಾಕ್ತಾರೋ ಉಳಿಸ್ತಾರೋ, ಉಳಿಸಿದ್ರೆ ಮನೆಗ್ ಬರ್ತೀವಿ, ನಾವ್ ಸತ್ರೆ ಸರ್ಕಾರನೇ ಬಂದ್ ಮಣ್ಣು ಹಾಕ್ಬೇಕಂತ ನಾವ್ ಹೇಳಿದ್ವಿ.
ಇಲ್ಲೇ ಮಣ್ಣು ಮಾಡ್ಲಿ.
ಪ್ರಿಯಾಂಕಾ ಗಾಂಧಿ ಬಂದ್ಬಿಟ್ಟು ಏರ್ಕೆ ಮೇಲೆ ದೊಡ್ಡದಾಗಿ ಹೇಳಿದ್ರಿ, ನಾವ್ ಕೊಡ್ತೀವಿ 6,000 ರೂಪಾಯಿ ಅಂತ. ಯಾಕ್ರಿ ಕೊಡಕ್ಕಾಗ್ತಾ ಇಲ್ಲ? ಚಿತ್ರದುರ್ಗ ಜಿಲ್ಲೆ, ನಾವು ರಾಜ್ಯ ಉಪಾಧ್ಯಕ್ಷರು ನಿಂಗಮ್ಮ ಅಂತ ಹೇಳಿಬಿಟ್ಟು ಸರ್.
ನಿಮ್ಮ ಹೆಸರು?
ಸರ್ ಈಗ ನಮ್ಮ ಕಾಮ್ರೇಡ್ಸ್ ಎಲ್ಲ ಹೇಳಿದ್ದಾರೆ, ನಾವು ಮುಂದಿನ ಹೋರಾಟ ಹೆಂಗಿರ್ಬೇಕಂದ್ರೆ 10 ಜನ ಸತ್ರೆ ಪರವಾಗಿಲ್ಲ, ಸರ್ಕಾರನೇ ನೇರ ಹೊಣೆ ಆಗಿರುತ್ತೆ. ಇದಕ್ಕೆ ಇಡೀ ರಾಜ್ಯದ ಜನ ಥೂ ಛೀ ಅಂತ ಉಗುಳ್ಬೇಕು ಸರ್ಕಾರಕ್ಕೆ. ಆ ತರ ನಾವ್ ಮಾಡ್ತೀವಿ ಇಲ್ಲಿ ಹೋರಾಟ ಮಾಡ್ಬೇಕಾರೆ. ನಿಜವಾಗ್ಲೂ ಖಂಡಿತವಾಗ ಈ ಮಾತಂತೂ ಸತ್ಯವಾಗ ಮಾಡ್ತೀವಿ. ಸತಿ ಯಾವ ಹೋರಾಟಗಾರರು ಮಾಡಿರ್ಬಾರ್ದು. ಇಡೀ ಬಿಸಿ ಉಡ್ತಾರೆ. ಏನಪ್ಪಾ ಅಂತಂದ್ರೆ ಇಡೀ ರಾಜ್ಯದವರೆಲ್ಲ ನೀವು ಯಾವ ಊರಿಗೆ ಯಾವ ತಾಲೂಕ್ ಯಾವ ಜಿಲ್ಲೆಗೆ ಹೋದ್ರೂ ಅವ್ರಿಗೆ ಮುಖ್ಯಮಂತ್ರಿಯಿಂದ ಹಿಡಿದು ಅವ್ರ MLAಗಳಿಗೂ ಥೂ ಅಂತ ಉಗುಳ ಅಂತ ಕೆಲಸ ತೋರ್ಸ್ಕೊಡ್ತೇವೆ ಅಂದ್ರೆ ಇಲ್ಲಿ ಬೆಂಗಳೂರಲ್ಲಿ ನಾವೇ ತೋರ್ಸ್ಕೊಡೋದು ಅವ್ರಿಗೆ. ಬಿಸಿ ಉಡ್ದ ಹೆಣ್ಮಕ್ಳೇ ತೋರ್ಸ್ಕೊಡ್ತೀವಿ, ಖಂಡಿತವಾಗೂ ಸುಳ್ಳಲ್ಲ. ಇಲ್ಲಿ ಒಂದ್ ಕಡೆ ಶೌಚಾಲಯ ಇಲ್ಲ, ಒಂದ್ ಕಡೆ ರೀಸಸ್ಗೆ ಹೋಗಕ್ಕಿಲ್ಲ, ವ್ಯವಸ್ಥೆ ಇಲ್ಲ, ಮಳೆ ಬಂದ್ ಸೋರ್ತಿದೆ, ಇಡೀ ಛತ್ರಿ ಹಿಡ್ಕೊಂಡ್ ನಿಂತಿದ್ವಿ. ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇದ್ದಿದ್ರೆ CMಗೆ ಅವ್ರ ಯಾರು ಒಬ್ರನ್ನ ಮಿನಿಸ್ಟರ್ ಇಲ್ಲಿ ಕಳಿಸ್ಬೇಕಾಯ್ತು ಈ ಜಾಗಕ್ಕೆ. ಯಾಕ್ರಿ ಕಳಿಸ್ತಾ ಇಲ್ಲ? ಅವ್ರಿಗೆ ತಾಕತ್ತಿಲ್ಲ ಬರಕ್ಕೆ, ನಮ್ ತಾಗ ಓಡ್ತಾಡಿಲ್ಲ ಅವರು. ನಾಚಿಕೆ ಆಗ್ತಾ ಇಲ್ಲ ಅವ್ರಿಗೆ? ನಾಚಿಕೆ ಆಗ್ತಿಲ್ಲ ಅಂತ ಸರ್ ಅವ್ರಿಗೆ? ನಾಚಿಕೆ ಇದ್ದಿದ್ರೆ ಬರ್ಬೇಕಾಯ್ತು ಇಲ್ಲಿಗೆ. ನಮ್ ಬೀದಿ ಹೆಣ್ಮಕ್ಳು, ನಮ್ಮ ಊರ ಹೆಣ್ಮಕ್ಳು ಹೋಗ್ರಿ ಅಲ್ಲಿ ಕುಂತಿದ್ದಾರೆ.
ಅವರಿಂದ ಕಣ್ರಿ ಸರ್ಕಾರ ಇರೋದು. ಅಷ್ಟು ಹೆಣ್ಣು ಮಕ್ಕಳು ಕೆಲಸ ಮಾಡಿ ಮಕ್ಳಿಗೆ ಊಟ ಹಾಕ್ತಿದಾರಂದ್ರೆ, ಇವ್ರು ನಾಚಿಕೆ ಕೆಟ್ಟಾರ ಅಲ್ಲಿ ಕುಂತಿದಾರ ಅಂದ್ರೆ ಇವ್ರಿಗೆ ನಾಚಿಕೆ ಆಗೋದಿಲ್ಲ? ಇವ್ರಿಗೆ ನಾಚಿಕೆ ಆಗೋದಿಲ್ಲ? ಕೇಳ್ಬೇಕಾ ಬೇಡ ಸರ್ ನಾವು? ಹೆಣ್ಣು ಮಕ್ಕಳ ಪರ ಇದ್ದಿದ್ರೆ ನಿನ್ನೆ ಮಳೆ ಬಂತಲ್ಲ, ಅವಾಗ್ಲೇ ಅವ್ರ ಅನುಕಂಪ ತೋರಿಸ್ಬೇಕಾಯ್ತು.
ತೋರ್ಸ್ಬೇಕಾಗಿತ್ತು.
ಮಳೆ ಬಂದು ಬೀದಿ ಬೀದಿಯಲ್ಲೆಲ್ಲ ಅಳ್ತಾ ಹೋದ್ವಲ್ಲ, ಅವಾಗ ತೋರಿಸ್ಬೇಕಾಯ್ತು ಅವರು.
ತಂದು ರೊಟ್ಟೆಲ್ಲ ನೀರಾಗಿ
ನಮ್ಮೆ ತಾಕತ್ತಿದೆ, ಎಲ್ಲರಿಗೂ ಹೇಳ್ತಿದೀವಿ ನಾವು, ಒಂದ್ ಪಕ್ಷದವ್ರಿಗೆ ಹೇಳ್ತಾ ಇಲ್ಲ. ಎಲ್ಲ ಸರ್ಕಾರದವ್ರು ಕಳ್ಳರು, ಆದ್ರೆ ನಮ್ಮ ಅಡಿಗೆರ್ ಕಳ್ರು ಅಂತ ಹೇಳಕತ್ತಾರ.
ಕಳ್ರೆ. ಹಾ, ನಮ್ಮನ್ ಕಳ್ರು ಮಾಡ್ತಾರೆ.
ನಾವ್ ಕಳ್ತನ ಮಾಡ್ತಿಲ್ರಿ, ನಾವ್ ಕದ್ಕೊಂಡ್ ತಿಂತಿಲ್ಲ. 3600 ರೂಪಾಯಿ ಕೊಡ್ತಿದ್ರಲ್ಲ ನೀವ್, ಒಂದ್ ಜೊತೆ ಶೂ ಬರಲ್ಲ ನಿಮ್ಗೆ. ನಿಮ್ ಮನೇಲಿ ಬಿಸ್ಕೆಟ್ ಹಾಕ್ತಿದ್ರಲ್ಲ ನಾಯಿಗೆ, ಆ ಬಿಸ್ಕೆಟ್ ಬರ್ತಾ ಇಲ್ಲ.
ನಾಯಿಗಳಿಗೆ.
ನಿಮ್ ಮನೆ ನಾಯಿಗೆ ಊಟ ತರ್ತಾರಲ್ಲ ಹಾಳು, ಅವ್ರು ಕೂಡ ಇವತ್ತು 25,000 ರೂಪಾಯಿ ಸಂಬಳ ಇಲ್ಲದ ಕೆಲಸ ಮಾಡ್ತಾ ಇಲ್ಲ. ಆ ಸೋಪ್ ತರ್ತಿರಲ್ಲ ನಾಯಿ ತೊಳೆಯಕ್ಕೆ, 3000 ರೂಪಾಯಿ ಬರ್ತಾ ಇಲ್ಲ ಸೋಪ್. ನಿಮ್ಗೆ ಏನಾರು ನಾಚಿಕೆ ಇದೆಯಾ ಅಂತ?
ಕಮಿಟ್ಸ್ ಯಾಕೆ ಅಲ್ಲಿ ಓಡಾಡ್ತೀರಿ?
ನಾಚಿಕೆ ಮನ ಮರ್ಯಾದೆ ಇದೆ ಸರ್ ನಿಮಗೆ ನಿಜವಾಗ್ಲೂ?
ಅಲ್ಲಿ ಶೆಡ್ಡಿಗೆ ಹೋಗೋದು, ವಾಪಸ್ ಬರೋದು, ಶೆಡ್ಡಿಗೆ ಹೋಗೋದು, ವಾಪಸ್ ಬರೋದು, ಇದನ್ನ ಯಾಕೆ ಮಾಡೋದು?
ಖಂಡಿತವಾಗೂ ನಮ್ಮ ಮೇಲೆ ಗೌರವ ಅನ್ನೋದಿದ್ರೆ ಬಿಸಿ ಊಟದ ಹೆಣ್ಮಕ್ಳಿಗೆ ಈ ಕೂಡ್ಲೆ ಮಿನಿಸ್ಟರ್ ಕಳಿಸ್ರಿ.
ಒಂದ್ ಕಡೆ ಕೂತ್ಕೊಳ್ಲಿಕ್ಕೆ ಬರೋದಿಲ್ವಾ?
ನಿಮ್ ಸರ್ಕಾರ ಬಂದ್ರು ಕೂಡ ಅನುಕಂಪ ತೋರಿಸ್ತಾರ, ನಾವು ಹೋರಾಟಕ್ಕೆ ಬಂದೀವಿ. ಇವತ್ ರಾತ್ರೆಲ್ಲ ಮಳೆ ನೆಂದು ನಮಗೆ ಮಾತಾಡಕ್ ಆಗ್ತಾ ಇಲ್ಲ. ಜ್ವರ ಬಂದ್ 15-20 ಜನ ಹೆಣ್ಮಕ್ಳು ಹಾಸ್ಪಿಟ್ಲಿಗೆ ಹೋಗಿವಿ.
ಆಸ್ಪತ್ರೆ ಕರ್ಕೊಂಡ್ ಹೋಗ್ಯಾರ, ಕರ್ಕೊಂಡ್ ಹೋಗ್ಯಾರ.
ಊಟ ಇಲ್ಲ, ಊಟ ಮಾಡಕ್ ಆಗ್ತಾ ಇಲ್ಲ, ಗಂಟ ಎಲ್ಲ ಹೋಗಿದಾವೆ ಇವಾಗ ಮಳೆ ನೆಂದು ನೆಂದು. ಅಷ್ಟು ನಿಮ್ಗೆ ಅನುಕಂಪ ಇಲ್ಲ. ನಿಮ್ ಮನೆಗೆ ಹೆಂಡತಿ, ಮಕ್ಳು, ತಂಗಿ, ಅಕ್ಕ ತಂಗಿಯರು ಯಾರು ಇದ್ರಿ ಈ ಬವಣೆ ನೋಡ್ತಿದ್ರ ನೀವು?
ಅವ್ರಿಗಿಲ್ಲನ.
ಓಟ್ ಕೇಳ್ಬೇಕಾದ್ರ ಮಟ್ಟಿಗೆ ನಾವೆಲ್ಲ ಹೆಣ್ಮಕ್ಳು ಕಾಣ್ತೀವಿ.
ಅವಾಗ ತಾಯ್ದೇರು ಅಕ್ತೇರು ಸಿಗ್ತಾರೆ.
ಪ್ರಣಾಳಿಕೆ ನಿಮ್ಮ ಪ್ರಿಯಾಂಕಾ ಗಾಂಧಿ ಬಂದ್ಬಿಟ್ಟು ಏರ್ಕೆ ಮೇಲೆ ದೊಡ್ಡದಾಗಿ ಹೇಳಿದ್ರಿ, ನಾವು ಕೊಡ್ತೀವಿ 6,000 ರೂಪಾಯಿ ಅಂತ. ಯಾಕ್ರಿ ಕೊಡಕ್ ಆಗ್ತಾ ಇಲ್ಲ? 1.5 ವರ್ಷ ಬಂತು ನಮಗೆ ನೋಡ್ರಿ.
1.5
ಗೃಹಲಕ್ಷ್ಮಿದಂತ ಕೊಡ್ತಾ ಇದ್ರಲ್ಲ 2000, ಗೃಹಲಕ್ಷ್ಮಿ ದುಡ್ಡು ಅಂತ 2000 ಕೊಡ್ತಿದ್ರಲ್ಲ, ಅದನ್ನೇ ನಮ್ಗೆ ಇವತ್ತು ಬಂದ್ಬಿಟ್ಟು ನಿಮ್ ಮಿನಿಸ್ಟ್ರು ಬಂದ್ಬಿಟ್ಟು ಈ ಕೂಡ್ಲೆ ಅದನ್ನೇ 2000 ರೂಪಾಯಿ ಬಿಸಿ ಬಿಡ್ತಾರೆ ಸಂಬಳ ಅಂತ ಮಾಡ್ರಿ. ಅದನ್ನೇ ಸಂಬಳ ಅಂತ ಮಾಡಿ ನಮ್ಗೆ. ನೀವ್ ಯಾರಿಗನ ಬಿಟ್ಟಿ ಭಾಗ್ಯ ಕೊಡಿ, ನಮ್ಗೆ 2000 ರೂಪಾಯಿ ಕೊಡ್ತೀರಲ್ಲ ನೀವು ಗೃಹಲಕ್ಷ್ಮಿ ಅಂತ, ಅದನ್ನೇ ಇವತ್ತು ಸ್ಯಾಲ್ರಿ ಕೊಡ್ತೀವಿ ನಾವು ಬಿಸಿ ಹುಡ್ದ ಹೆಣ್ಮಕ್ಳಿಗೆ ಅಂತ ಒಂದು ಆರ್ಡರ್ ಮಾಡ್ಕೊಂಡ್ ಬನ್ನಿ.
ಕೊಟ್ಟು ಕೊಡ್ರಿ.
ಇವತ್ತು ಎಲ್ಲರನ್ನು ಕೇಳ್ಬೇಕಾಗಿಲ್ಲ, ನೀವೆಲ್ಲರೂ ಇಡೀ ರಾಜ್ಯಾದ್ಯಂತ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಕುಂತಿದ್ರ, ನೀವು ಚರ್ಚೆ ಮಾಡಕ್ ಕುಂತಿದ್ರ, ಶಿಕ್ಷಕರು ಕಾಣ್ತಿದ್ರ ನಿಮ್ ಕಣ್ಣಿಗೆ, ಅವ್ರ ಕೈಯಲ್ಲಿ ಕೆಲಸ ಮಾಡೋರು ಶಿಕ್ಷಕರಿಗೆ ಮಕ್ಳಿಗೆ ಊಟ ಹಾಕಂತ ತಾಯಿಂದ್ರು ಕಾಣ್ತಿಲ್ವಾ ನಿಮ್ಗೆ? ಯಾಕ್ರಿ ಕಾಣ್ತಾ ಇಲ್ಲ? ನಾವ್ ನೋಡ್ರಿ ಎಲ್ಲದಕ್ಕೂ ನಮ್ ಮನೆಯಾಗ ಹೇಳ್ ಬಂದಿದೀವಿ. ನಾವು ಬೆಂಗಳೂರು ಹೋರಾಟಕ್ಕೆ ಹೋದರು ಮನೆಗ್ ಬಂದು ನಿಮ್ ಮಕ ನೋಡೋವರ್ಗುನು ನಮ್ಮ ಹೆಣ್ಮಕ್ಳು ಅಂತ ನೀವ್ ಯಾರು ಕನಸ್ ಕಾಣ್ಬೇಡ್ರಿ. ನಾವೆಲ್ಲ ಸಿದ್ದರಾಮಯ್ಯರ್ ಮಣ್ಣು ಮಾಡ್ತಾರೋ ಮಣ್ಣು ಹಾಕ್ತಾರೋ ಉಳಿಸ್ತಾರೋ, ಉಳಿಸಿದ್ರೆ ಮನೆಗ್ ಬರ್ತೀವಿ, ನಾವ್ ಸತ್ರೆ ಸರ್ಕಾರನೇ ಬಂದ್ ಮಣ್ಣು ಹಾಕ್ಬೇಕಂತ ನಾವ್ ಹೇಳಿದ್ವಿ.
ಇಲ್ಲೇ ಮಣ್ಣು ಮಾಡ್ಲಿ.
ಯಾಕಂದ್ರೆ ನಮ್ ಕುಟುಂಬ ಗಿಟುಂಬ ಯಾರು ಇಲ್ಲಿ ಬರಕ್ ಆಗಲ್ಲ.
ನಾವು ಬಡತನದಿಂದ ನೀಸಿಲಿ ಬಂದಂತ ಹೆಣ್ಮಕ್ಳು, ದಲಿತರು ಹೆಣ್ಮಕ್ಳು, ಹಿಂದುಳಿದಂತ ಹೆಣ್ಮಕ್ಳು, ಯಾರು ಗಂಡ್ರಿಲ್ದಂತ ಹೆಣ್ಮಕ್ಳು ಇಲ್ಲಿ ಬಂದಿರೋದು ಬಿಸಿ ಊಟಕ್ಕೆ. ಯಾರು ಸಾವಿರಾರು ರೂಪಾಯಿ ಸಂಬಳ ದಿನಕ್ಕೆ ತಗೊಂಡು ಹೋಗಿ ಬಂದಂತ ಹೆಣ್ಮಕ್ಳಲ್ಲ ಸರ್ ನಾವು. ನಿಜವಾಗ್ಲೂ ಇದು ನೇರ ಹೊಣೆ ಹೊರ್ಬೇಕಾಗಿರೋದು ಸಿದ್ದರಾಮಯ್ಯ, ಇವ್ರಿಬ್ರೇ ಹೊರ್ಬೇಕಾಗುತ್ತೆ. ಇಲ್ಲಿ ಯಾರೇ ಸತ್ರೆ ಸಾವಿಗೂ ಬದುಕಿಗೂ ಎಲ್ಲದಕ್ಕೂ ಅವರೇ ನೇರ ಹೊಣೆ ಅಂತ ನಾವ್ ಹೇಳಕ್ ಇಷ್ಟಪಡ್ತೀವಿ. ಇಲ್ಲಾಂದ್ರೆ ನೀವೇನಾರು ನಿಮ್ ಕೈಲಿ ಇವತ್ತು ಬಂದ್ ಮಿನಿಸ್ಟರ್ ಆಗ್ಲಿ ಯಾರಲ್ಲಿ ಮಾತಾಡಕ್ ಆಗ್ಲಂದ್ರೆ ನಮ್ ಪಾಲಿ ಸರ್ಕಾರ ಎಲ್ಲ ಸತ್ತೋಗೈತಂತ ತಿಳ್ಕೊಂಡ್ಬಿಡ್ತೀವಿ.
ಹಾಗೆ ನಿಮ್ಮ ಊರುಗಳಲ್ಲಿ ಸ್ಥಳೀಯ ಶಾಸಕರು ಇದ್ರ ಬಗ್ಗೆ ಏನಾದ್ರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ?
ಅವರೆಲ್ಲರೂ ಇಲ್ಲಿದ್ದಾರೆ ಸರ್, ಎಲ್ಲಾ ಶಾಸಕರು ಇಲ್ಲಿದ್ದಾರೆ. ಎಲ್ಲರಿಗೂ ಓಟ್ ಕೇಳ್ಬೇಕಾದ್ರೆ ಎಲ್ಲಾರು ಕಣ್ಣಿಗೆ ಕಾಣ್ತೀವಿ, ಈ ಕಣ್ಣಿಗೆ ಕಾಣೋದಿಲ್ಲ. ಪಗಾರ ಕೇಳ್ದಾಗ ಯಾರು ಕೇಳಲ್ಲ, ನಮ್ ಸಮಸ್ಯೆ ಬಂದಾಗ ಯಾರು ಕೇಳಲ್ಲ. ಎಲ್ಲರೂ ಇದಾರಲ್ಲ ಇಲ್ಲಿ, ಆಯ್ತು, ಎಲ್ಲರೂ ಇದಾರಲ್ಲ. ನಮ್ ಮಿನಿಸ್ಟ್ರ್ ಇವತ್ತು ಮದಿಗ್ ಹೋಗೋದ್ ಬೇಕಾಯ್ತು, ಅಮ್ಮರಿ ಮದಿಗ್ ಹೋಗಕ್ಕೆ ಹೋಗ್ಲಿ, ನಾವ್ ಮದಿಗ್ ಹೋಗೋರ್ ಬೇಡ ಅಂದಿಲ್ಲ. 10 ನಿಮಿಷ ಬಂದಿಲ್ಲ ಹೆಣ್ಮಕ್ಳ ಬಗ್ಗೆ ಸಮಸ್ಯೆ ಕೇಳೋಬೋದಾಯ್ತಲ್ವ ಅವ್ರು? ಯಾಕೆ ಕೇಳ್ತಾ ಇಲ್ಲ? ಮುಂದಿನ ಮುಖ್ಯಮಂತ್ರಿ ನಾವೇ ಅಂತ ಹೇಳಕತ್ತಾರೆ, ಚರ್ಚೆ ಮಾಡಕತ್ತಾರೆ. ಮುಂದಿನ ಮುಖ್ಯಮಂತ್ರಿ ಆಗ್ಬೇಕಾರೆ ಅವ್ರು ಗೃಹ ಮಂತ್ರಿ ಆಗಿದ್ದಾರೆ, ಇವ್ರು ಪರಮೇಶ್ವರ್ ಅಷ್ಟೆಲ್ಲ ಮಾತಾಡ್ತಾರೆ, ಅವ್ರು ಕೂಡ ಬರಕ್ಕಾಗಿಲ್ಲ. ವಿರೋಧ ಪಕ್ಷದವ್ರು ಅಶೋಕ್ ಅಣ್ಣವ್ರು ಎಷ್ಟೊಂದು ಮಾತಾಡ್ತಾರೆ, ಅವ್ರು ಬಂದು ವಿರೋಧ ಮಾಡಕ್ಕಾಗ್ತಿಲ್ಲ, ಅವ್ರ ಸರ್ಕಾರದವ್ರು ಕೇಳಕ್ಕಾಗ್ತಿಲ್ಲ. ವಿಜೇಂದ್ರ ಅಣ್ಣವ್ರು ಎಷ್ಟು ಮಾತಾಡ್ತಾರೆ, ಅವ್ರು ನರೇಂದ್ರ ಮೋದಿನ ಪ್ರಶ್ನೆ ಮಾಡಕ್ಕಾಗ್ತಿಲ್ಲ. ನಮ್ಮ ಹೆಣ್ಮಕ್ಳು ಇಷ್ಟು ಅನ್ಯಾಯ ಆಯ್ತಂತ ಯಾಕೆ ಕೇಳಕ್ ಆಗ್ತಿಲ್ಲ ಇವ್ರ ಕೈಲೆ? ನಾವ್ ಹೆಣ್ಮಕ್ಳ ಬಗ್ಗೆ ಯಾಕೆ ಮಾತಾಡಕ್ ಆಗ್ತಾ ಇಲ್ಲ? ನಾವ್ ಹಿಂದುಳಿದ ಹೆಣ್ಮಕ್ಳು ಅಲ್ವಾ ಸರ್ ಅವ್ರಿಗೆ?
ಇಲ್ಲ, ಅಲ್ಲೇ ಕುತ್ಕೊಂಡ್ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಾರೆ.
ಅಲ್ಲ ಹೇಳಿ ಸರ್, ನೀವೇ ಕೇಳ್ಬೇಕಲ್ಲ ಅವ್ರನ್ನ ಹೋಗಿ. ಹೆಣ್ಮಕ್ಳು ಇಷ್ಟು ಜನ ಬೀದೆ ಬಿದ್ದಾರೆ, ಸಾಯ್ತಾ ಇದಾರೆ, ನೀವ್ ಯಾಕೆ ಮಾತಾಡಕ್ ಆಗ್ತಾ ಇಲ್ಲ ಸರ್?
ಬೇಟಿಯರು ನಾವು ಹೆಣ್ಮಕ್ಳು ಬೀದಿಲಿ ಬಂದ್ ನಿಂತಿದ್ವಿ.
ಯಾಕೆ ಅಂತ ನೀವೊಂದು ಪ್ರಶ್ನೆ ಮಾಡಿ ಸರ್, ಅವ್ರಿಗೆ ಕೇಳ್ಬೇಕು, ಅವ್ರಿಗೆ ಚರ್ಚೆ ಮಾಡ್ಬೇಕು. ಎಲ್ಲ ಸುದ್ದಿನೂ ಹೇಳ್ತಿರ್ತೀರಲ್ಲ ಸರ್, ಬಿಸಿ ಉಡ್ತಾರ ಸುದ್ದಿ ಯಾಕೆ ಸರ್ ನೀವ್ ಹೇಳಲ್ಲ ಅಂತ ಕೇಳ್ಬೇಕು, ಮಾತಾಡ್ಬೇಕು. ನಾವು ಊಟ ಮಾಡ್ದಂಗ್ ಬಂದಿದೀವಿ ಇಲ್ಲಿ, ಗೊತ್ತಾ ನಿಮಗೆ? ಯಾಕಂದ್ರೆ ಇಷ್ಟ ಅನ್ನ ತಗೊಂಡ್ರೆ 50 ರೂಪಾಯಿ ಬೇಕು, ಒಂದೆರಡು ಇಡ್ಲಿ ತಗೊಂಡ್ರೆ 50 ರೂಪಾಯಿ ಬೇಕು, ಒಂದ್ ಬಾಟ್ಲಿ ನೀರ್ ತಗೊಂಡ್ರೆ 20 ರೂಪಾಯಿ ಬೇಕು, ಶೌಚಾಲಯಕ್ಕೆ ಹೋಗಕ್ ಒಂದ್ಸತಿಗೆ 10 ರೂಪಾಯಿ ಬೇಕು. ಯಾಕೆ ಸರ್ ನಮ್ಮ ಹೆಣ್ಮಕ್ಳಿಗೆ ಇಷ್ಟು ಕೀಳ ನೋಡ್ತಿದಾರೆ? ನಮ್ಮ ಬಿಸಿ ಹುಡ್ದ ಹೆಣ್ಮಕ್ಳು ಇಷ್ಟು ಕೀಳಗಂದ್ರೆ 22 ವರ್ಷ ನಾವು 22 ವರ್ಷ ದುಡ್ದಿದೀವಲ್ಲ ಸರ್ ಅವ್ರ ಶಿಕ್ಷಣಕ್ಕೆ. ಯಾಕೆ ಸರ್ ನಮ್ಮನ್ನ ಇಷ್ಟು ಪರಿಗಣಿಸಿ, ಅಂದ್ರೆ ನಾವು ಕೆಲಸದಿಂದಾನೇ ಇವ್ರು ಹೋಗ್ಬಿಡ್ಲಿ, ಇವರೇ ರೋಸಿ ಬೇಸತ್ತಂತ ಇದಾರೋ ಸರ್ಕಾರ, ಇಲ್ಲ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ಲಿ ಅನ್ನೋ ಅಭಿಮಾನ ಅವ್ರಿಗೆ ಗೌರವ ಇದ್ದಿದ್ರೆ ಇಷ್ಟೊತ್ತು ಯಾವತ್ತ ಬಗೆಹರ್ಸಾರಲ್ಲ ಸರ್. ಅವ್ರ ಕೆಲಸ ಯಾಕೆ ಮಾಡ್ತಾ ಇಲ್ಲ ಸರ್ ಇವ್ರು?
ನಾವೇನ್ ಇವ್ರನ್ನ ತಡಿಗೆ ಬಂದಿಲ್ಲ ಅದೇ ನಾವೇನ್ ಇವ್ರನ್ನ ಕರಿಯಾಕ್ ಬಂದಿರ್ಕಿಲ್ಲ.
ಅಲ್ಲ ಯಾಕೆ ಮಾಡ್ತಾ ಇಲ್ಲ ಹೇಳ್ರಿ? ಅವ್ರಿಗೆ ಯಾಕೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಹೇಳಿ ಬಿಡ್ರಿ ಹೋಗ್ಲಿ.
ಮಾಡಿ
ಮೊಟ್ಟೆ ಸುಲಿತೀವಿ ಸರ್, ಮೊಟ್ಟೆ ಸುಲಿತೀವಿ, 30 ಪೈಸಾ ಕೊಡ್ಬೇಕು. ಯಾಕೆ ಸರ್ ಇಲ್ಲಿಂದ ಆದೇಶ ಮಾಡಿ ಕೊಡಕ್ಕಾಗ್ತಾ ಇಲ್ಲ?
ನಮ್ಮ ಅಕೌಂಟ್ಗೆ ಹಾಕ್ಬೇಕಲ್ವಾ?
ಅಕೌಂಟ್ಗೆ ಹಾಕ್ಲಿ ನಮ್ಗೆ. ಮಾಸ್ಟರ್ಗಳು ಕೊಡೋದೇ ಇಲ್ಲ, ಕೆಲವ್ರು ಕೊಡ್ತಾರೆ, ಕೆಲವ್ರು ಕೊಡೋದೇ ಇಲ್ಲ.
2 ವರ್ಷ ಆಗ್ತೈತಿ ಇವು ಮೊಟ್ಟೆ ಶುರು ಹಚ್ಚಿ, ಮೊಟ್ಟೆ ದುಡ್ಡೇ ಕೊಡಲ್ಲ ನಮಗೆ. ಅದನ್ನು ಕೊಡಲ್ಲ. ಏನ್ ಒಂದ್ ಮೊಟ್ಟೆ ತಿಂತೀರಾ ಅಂತಾರೆ. ಅವ್ರ ಮೊಟ್ಟೆ ತಿನ್ಬೋದು, ಅವ್ರು ಚೆನ್ನಾಗಿರ್ಬೋದು, ನಾವ್ ಚೆನ್ನಾಗಿರಂಗಿಲ್ವಾ?
ಒಂದ್ ನಿಮಿಷ, ಅವ್ರು ಮುಗಿದ್ಮೇಲೆ ನಿಮ್ಮ.
ಯಾಕೆ ಕೊಡ್ತಾ ಇಲ್ಲ ಅವ್ರಿಗೆ? ಅದಕ್ಕೆ ನಾವು ಇದನ್ನ ಭಾಳ ಯೋಚನೆ ಮಾಡಿ ಹೇಳ್ತಿದ್ದೀವಿ. CM ಇದ್ರ ಬಗ್ಗೆ ಇವಾಗಲೇ ಚರ್ಚೆ ಮಾಡಿ ಇಲ್ಲಿಗೆ ಮಿನಿಸ್ಟ್ರನ್ನ ಕಳಿಸ್ತಾರೋ ಅವರೇ ಬರ್ತಾರೋ ಗೊತ್ತಿಲ್ಲ. ಬರಲಿಲ್ಲ ಅಂದರೆ ನಾವು ಏನನ ಬಿಡಲಿ, ನೇರ ಹೊಣೆ ಸರ್ಕಾರನೇ ಆಗಿರುತ್ತೆ ಖಂಡಿತವಾಗೂ. ಮುಂದಿನ ನಾಳೆ ಇವತ್ತು ನಾಳೆ ಯಾರಾದರೂ ಸತ್ರ ಅವರೇ ಜವಾಬ್ದಾರಿ ಇಲ್ಲಿ. ನೇರ ಹೊಣೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮತ್ತೆ ಮತ್ತೆ ಹೇಳ್ತೀನಿ, ಅವರೇ ನೇರ ಹೊಣೆ ಹೊರ್ತಿರ್ತಾರೆ. ನಮ್ಮ ಕುಟುಂಬದಾಗೆ ಅವರು ಸಾವಿಗೆ ಕಾರಣ ಅವರೇ ಆಗಿರ್ತಾರೆ. ಯಾಕಂದ್ರೆ ನಮಗೆ ಕೊಡ್ಲಿ, ಬೇಡಿಕೆ ಈಡೇರಿಸ್ಕೊಡ್ಲಿ, ಇಲ್ಲಾಂದ್ರೆ ಬರ್ಲಿ ಇಲ್ಲಿಗೆ. ಅವ್ರ ಮಿನಿಸ್ಟ್ರನ್ನ ಕಳಿಸ್ತಾರ, ಅವ್ರು ಯಾರನ್ನ ಕಳಿಸ್ತಾರ, ನಮ್ಮ ಬೇಡಿಕೆ ಈಡೇರಿಸ್ಬೇಕು. ಇಲ್ಲ ಅವ್ರ ಸಾವಿಗೆ ನಮ್ಮ ಬಿಸಿ ಊಟದ ಹೆಣ್ಮಕ್ಳು ಯಾರೇ ಸತ್ರ ಹೊಣೆಗಾರ ಅವರೇ ಆಗಿರ್ಬೇಕು. ಇಷ್ಟ ಹೇಳಕ್ ನಾನು ಇಷ್ಟಪಡ್ತೀನಿ ಸರ್. ಚಿತ್ರದುರ್ಗ ಜಿಲ್ಲೆ ನಿಂಗಮ್ಮ ನಾನು ತಾಲೂಕು.